ನನ್ನ ಹೆಂಡತಿ, ನನ್ನ ಹೆಂಡತಿ, ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ಏಕೆ ನನ್ನ ಬಿಡದೆ ಹಿಂಗೆ ಕಾಡ್ತೀ? ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ಏಕೆ ನನ್ನ ಬಿಡದೆ ಹಿಂಗೆ ನೀ ಕಾಡ್ತೀ? ಅಯ್ಯೋ ತಲೆ ಮೇಲೆ ನೀನು ಕುಂತಿ, ನನ್ನ ತಲೆ ಮೇಲೆ ನೀನು ಕುಂತಿ, ತತ್ತರ ತತ್ತರ ತರ ನನ್ನ ಏ ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದೆ, ಮೈ ತುಂಬ ಎಲ್ಲ ಬಂಗಾರ ನೋಡಿದೆ. ಆ ಅಗ್ನಿ ಸಾಕ್ಷಿಯಾಗಿ ನಾನು ತಾಳಿ ಕಟ್ಟಿದೆ, ಮೈ ತುಂಬ ಎಲ್ಲ ಬಂಗಾರ ನೋಡಿದೆ. ನಿನಗಾಗಿ ನಾನು, ನನಗಾಗಿ ನೀನು, ನಿನಗಾಗಿ ನಾನು, ನನಗಾಗಿ ನೀನು ಎಂದು ತಿಳಿದೆ. ಮೈ ತುಂಬ ಸಾಲ ಮಾಡಿದೆ ನಾನು, ಮೈ ತುಂಬ ಸಾಲ ಮಾಡಿದೆ. ಆ ನನ್ನ ಹೆಂಡತಿ, ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ. ಫೋಟೋಶಾಪ್ ಎಲ್ಲ ನೀನೇ ಆದೆ, ಎಲ್ಲ ಫೇಸ್ಬುಕ್ಕಿಗಿಂತ ನಿನ್ನ ಫೇಸ್ ವ್ಯಾಲ್ಯೂ ಜಾಸ್ತಿ ಆಯ್ತಲ್ಲ. ಅಡುಗೆ ಮನೆಯಲ್ಲಿ ಇಲಿ ಜಿರಳೆ ತಿಂದರೆ, ಹೋಟೆಲ್ ಉದ್ಧಾರ ಮಾಡಿ ಬೈ ಕೈಯಲ್ಲಿ ಕೂತರೆ. ಅಡುಗೆ ಮನೆಯಲ್ಲಿ ಇಲಿ ಜಿರಳೆ ತಿಂದರೆ, ಹೋಟೆಲ್ ಉದ್ಧಾರ ಮಾಡಿ ಬರೀ ಕೈಯಲ್ಲಿ ಕೂತರೆ, ಮನೆಯ ಬಾಡಿಗೆ ಕಟ್ಟಲು ಎಲ್ಲ ತೊಂದರೆ, ನನಗೆ ಎಲ್ಲ ತೊಂದರೆ. ಆ ನನ್ನ ಹೆಂಡತಿ, ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ಏಕೆ ನನ್ನ ಬಿಡದೆ ಹಿಂಗೆ ಕಾಡ್ತೀ?
ತನ ಆ ಓ. ಓಡಾಡಲು ಕಾರು ಶೋಕಿಗೆ ಬಾರು, ಮನೆ ಮುಂದೆ ಸಾಲಗಾರರು. ಆ ಓಡಾಡಲು ಕಾರು ಶೋಕಿಗೆ ಬಾರು, ಮನೆ ಮುಂದೆ ಸಾಲಗಾರರು. ಅಯ್ಯೋ ಇವರು ಯಾರು ಯಾರು ಇವರು ಯಾರು, ಅಯ್ಯೋ ಇವರು ಯಾರು ಅವರು ಯಾರು. ನಿತ್ಯ ಜೀವನದಲ್ಲಿ ಒದ್ದಾಡುವ ಗಂಡಸರು ನಾವು ಗಂಡಸರು. ಆ ಏ ಓ, ಏ ನನ್ನ ಹೆಂಡತಿ, ಆ ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ಏಕೆ ನನ್ನ ಬಿಡದೆ ಹಿಂಗೆ ನೀ ಕಾಡ್ತಿ? ಅಯ್ಯೋ ತಲೆ ಮೇಲೆ ನೀ ಹಿಂಗೆ ಕುಂತಿ, ನನ್ನ ತಲೆ ಮೇಲೆ ಹಿಂಗ್ಯಾಕೆ ಕುಂತಿ? ಅರೇ ನನ್ನ ಹೆಂಡತಿ, ನೀ ನನ್ನ ಹೆಂಡತಿ, ನೀನು ನನ್ನ ಹೆಂಡತಿ.